ನಾನು 2 ವರ್ಷದ ಹಿಂದೆ ಇದ್ದಂಥ ಒಂದು ಟ್ರೈನಿಂಗ್ ಸೆಂಟರಿಗೆ ಬಂದಿದ್ದೀನಿ. ಆ್ಯಕ್ಚುಲಿ ಇಲ್ಲಿ ಬಂದಾಗ ತುಂಬಾ ನೆನಪಾಗುತ್ತೆ. 2 ವರ್ಷದ ಹಿಂದೆ ಇಲ್ಲೇ ಇರ್ತಾ ಇದ್ದಿದ್ದು. ಏನಿಲ್ಲ ಅಂದ್ರೂ 4.5 ತಿಂಗಳು ಇಲ್ಲಿ ಸ್ಟೇ ಇದ್ದಿದ್ದು ನಾನು. ಊಟದ ವೇಸ್ಟ್, ಅಡುಗೆ ಮನೆ. ಇಲ್ಲೆಲ್ಲ ಊಟ ಮಾಡಿದ್ದುಂಟು. ಇಲ್ಲಿ ಎಲ್ಲ ಕಡೆ ಡೋರ್ ಇದೆ, ಎಲ್ಲಿ ಬೇಕಾದ್ರೂ ತೂರಿ ಬರ್ಬೋದು ವಾಪಸ್ಸು.
ಇವ್ರದ್ದು ಹೇಳಲಿಲ್ಲ ಅಲ್ಲ?
ಅವ್ರದ್ದು ಹೇಳಿಲ್ಲ. ಅವ್ರದ್ದು ಹೇಳಿದ್ದು ಸ್ಟಾರ್ಟಿಂಗ್ ಹೇಳಿದ್ದು ದೊಡ್ಡಬಳ್ಳಾಪುರ.
ಅಲ್ಲಿ 9 ಆಯ್ತಲ್ಲ, ಇವ್ರದ್ದು ಆಯ್ತು, ಅಲ್ಲೇ ಮೂರ್ ಜನದ್ದು ಆಯ್ತು, ಅವ್ರದ್ದು ಆಯ್ತು, ಎಲ್ರದ್ದು ಆಯ್ತು.
ಶಶಿಕುಮಾರ್
ಹಾ, ಅವ್ರದ್ದು ಬಸವರಾಜ್ದು ಆಯ್ತು.
ಮಂಜಣ್ಣಂದು ಒಬ್ಬಂದು ಹೇಳಿಲ್ರಿ.
ಮಂಜಣ್ಣದ ಹೇಳಿಲ್ಲ. ಅಷ್ಟೊತ್ತಿಗೆ ನೀವು ಮೂರ್ ತಪ್ಪು ಮಾಡಿದ್ರಿ. ಅಲ್ಲಿಗೆ ನಿಮ್ದು 11 ಸ್ಕೋರ್. ಲಾಸ್ಟ್ ಯಾರು? ಪ್ರಕಾಶ್ ಅಲ್ವಾ? ಪ್ರಕಾಶ್, ಮಂಜುನಾಥ್. ಇನ್ನೇನು ಇವ್ರು ಎಲ್ಲರದ್ದು ಹೇಳ್ತಾರೆ. ಸೊ ಈ ಆಟದಲ್ಲಿ ಗೆದ್ದಿರುವಂತವ್ರು, ಟೈ ಆಗಿರುವಂತವ್ರು almost Pundalik and Basavaraj. Clap, clap for Pundalik and Basavaraj. Very good, very good, very good. Hi, hi, hi.
Hi hi ಮಾಡು ಇಲ್ಲಿ. ಓಯ್, ಹಾಯ್ ಹಾಯ್ ಮಾಡು. ಹೇಳಪ್ಪ, ಮಾತಾಡ್ತೆ ಕೊಡ್ಲಾ?
ವಾಟರ್ಮೆಲನ್ ಮೋಸಂಬಿ.
ನಾನೀಗ ಬಂದಿರೋ ಅಂಥದ್ದು ಒಂದು ಟ್ರೈನಿಂಗ್ ಸೆಂಟರು, APD ಅಂತ, ಜೀವನ್ ಭೀಮಾನಗರದಲ್ಲಿದೆ ಇದು. ಆ್ಯಕ್ಚುಲಿ ಇದು 4.5 ತಿಂಗಳು ನಾನು ಅಲ್ಲಿ ಉಳ್ಕೊಂಡು ಟ್ರೈನಿಂಗ್ ಪಡ್ಕೊಂಡಿರೋವಂಥ ಒಂದು ಸಂಸ್ಥೆ ಅಂತ ಹೇಳ್ಬೋದು. ನಿಜವಾಗ್ಲೂ ನನ್ನ ಜೀವನ ಏನು ಅಂತ ಅರ್ಥ ಆಗಿದ್ದೆ ಇಲ್ಲಿಗೆ ಬಂದಾದಮೇಲೆ. ಸೊ ಹಳೆ ನೆನಪುಗಳು, 2 ವರ್ಷ ಆದಮೇಲೆ ಈ ಜಾಗಕ್ಕೆ ಹೋಗ್ತಾಯಿದ್ದೀನಿ ಅಂತ. ನಾನು ಹೋಗಿದ್ದು ಏನಿಲ್ಲ ಅಂದರೂ ಒಂದು ಮಾವಿನಕಾಯಿ ಕಾಲ ಅದು. ಈ ಟೈಮೇ ಅನಿಸುತ್ತೆ ನನಗೆ, ಮಾರ್ಚಲ್ಲ, ಬಟ್ ಒಂದು ಏಪ್ರಿಲ್ ಮೇಲೆ ಆಗಿತ್ತು ಅನಿಸುತ್ತೆ. ಸೊ ಇಲ್ಲಿ ಲೆಫ್ಟಿಗೆ ಒಂದು ಮಾವಿನ ಮರ ಇದೆ. ಸೊ ಅಲ್ಲಿ ಮಾವಿನಕಾಯಿ ಶುರು ಆಗಿತ್ತು. ಸೊ ಮಾವಿನಕಾಯಿ ಎಷ್ಟು ಸ್ವೀಟ್ ಇತ್ತು ಅಂದರೆ, ತಿಂತಾಯಿದ್ರೆ ಅದಕ್ಕೆ ಉಪ್ಪು ಖಾರ ಏನೂ ಬೇಕಾಗಿರ್ತಿರ್ಲಿಲ್ಲ, ಹಂಗಂಗೆ ತಿನ್ಬೋದಾಗಿತ್ತು, ಅಷ್ಟು ಸ್ವೀಟ್ ಅದು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಮತ್ತು ಇಲ್ಲೆಲ್ಲ ಓಡಾಡಿದ ನೆನಪು, ವೀಡಿಯೋ ಮಾಡ್ತಾಯಿದ್ದೆ, ಹಳೆ ಚಾನಲ್ ಇತ್ತು ಆವಾಗ, ಹಳೆ ಚಾನಲಲ್ಲಿ ವೀಡಿಯೋ ಹಾಕ್ತಿದ್ದೆ, ಅವಾಗವಾಗ ಹಾಕ್ತಿದ್ದೆ, ಅಷ್ಟು ಇಂಪ್ರೂವ್ಮೆಂಟ್ ಇರಲಿಲ್ಲ. ಬಟ್ ಇವಾಗ ಹಾಕ್ತಾಯಿರೋ ವೀಡಿಯೋ ಈ ಚಾನಲು ಚೆನ್ನಾಗಾಗಿದೆ. ಬಟ್ ಹಳೆ ನೆನಪು ನಿಜವಾಗ್ಲೂ ಅಲ್ಲಿ ಹೋದಾಗೆಲ್ಲ ತುಂಬ ಓಡಾಡ್ತಿದ್ನಲ್ಲ ಅದೇ ಜಾಗದಲ್ಲಿ, ತುಂಬ ನೆನಪಾಗ್ತಾಯಿತ್ತು.
ವಿಸಿಟಿಗೆ ಬಂದಿದ್ದೀವಿ. ಹಾಂ, ವಿಡಿಯೋ ಮಾಡೋಕ್ಕೆಲ್ಲ ಪರ್ಮಿಷನ್ ಏನು ಬೇಡ. ಚೆನ್ನಾಗಿದ್ದೀರಾ? ಹಾಂ, ಹ್ಞೂ, ಊಟ ಆಯ್ತಾ? ಹ್ಞೂ, ನಮ್ಮದು ಆಯಿತು. ಬಂದೆ ಸುಮ್ಮನೆ, ಮೆಡಿಕಲ್ದು ಇದು ಇಸ್ಕೊಂಡು ಹೋಗಿರೋದು ತುಂಬ ದಿನ ಆಯಿತು. ಅದಕ್ಕೆ ಒಬ್ಬರು ಮೇಡಮ್ ಫೋನ್ ಮಾಡಿದರು, ಅಯ್ಯೋ ಅವ್ರು ಒಂಟ್ಕಿಂತ ಹೋಗ್ಬಿಟ್ಟಾರೆ, 1 ಅವರ್ ಒಳಗಡೆ ಬನ್ನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಬಂದೆ. ಬರ್ತೀನಿ. ಹೋಗ್ತಾ ಇದ್ದೀರಾ ಮನೆಗೆ? ಹಾಂ.
ಇಲ್ಲಿ ಲೆಫ್ಟ್ ಫಸ್ಟ್ ರೂಮ್ ಇದೆಯಲ್ಲ, ಆಫೀಸ್ ರೂಮು. ಅದಾದಮೇಲೆ ಇನ್ನೊಂದು ರೂಮ್ ಸಿಕ್ತಲ್ಲ, ಅದು ಸಂಚಿತ್ ಹೆಗ್ಡೆ ಇದೆಲ್ಲ, ಅವರ ಫಾದರ್ ಒಬ್ರು ಇಲ್ಲೇ ಜಾಬ್ ಮಾಡ್ತಾಯಿದ್ರು. ಇವಾಗ ನೋಡಿದ್ರಲ್ಲ ರೂಮು, ಇದು ಬಂದು ಲೇಡೀಸ್ದು ರೂಮು. ಸೊ ನಾವಿದ್ದಂಥ ಒಂದು ರೂಮು. ಅದು ಬಿಟ್ಟರೆ ಈ ಕಡೆ ಇನ್ನೊಂದು ಆಫೀಸ್ ರೂಮ್ ಥರನೇ ಇದೆ.
ಹಾಂ,
ಅದು ಬಿಟ್ಟರೆ ರೈಟ್ ಸೈಡ್ಗೆ ಇನ್ನೊಂದೆರಡು ರೂಮ್ ಇದ್ದಾವೆ.
ಏ, ಬೈದಂಗೆ ಆಯ್ತಾ ಅದು?
ಅದು ಜೆಂಟ್ಸ್ ಪೇಷಂಟ್ಸ್ ಬಂದರೆ ಅವರಿಗೆ ಅಂತ ಸಪ್ರೇಟ್ ಎರಡು ರೂಮ್ ಇರ್ತಾಯಿತ್ತು.
ಅದು ಬೈದಂಗೆ ಆಯ್ತಾ? ಎಲ್ಲ ಬಿಟ್ಕೊಬಿಡಿ, ನಾನು ಬೇಕಾದ್ರೆ ಡಿಲೀಟ್ ಮಾಡ್ತೀನಿ.
ಸೊ ಅದು ಬಿಟ್ಟರೆ ಇನ್ನೊಂದು ಲಾಸ್ಟಿಗಿದೆ ಆ ರೂಮು. ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ, ಎಲ್ಲಿ ಬನ್ನಿ. ಇಲ್ಲಿ ಒಂದು ಪ್ಲೇ ಏರಿಯಾ ಇದೆ, ಥ್ರೋಬಾಲ್ದು ಒಂದು ಕೋರ್ಟು. ಸೊ ಇಲ್ಲೇ ನಾನು ಇದನ್ನು ವೀಲಿಂಗ್ ಮಾಡೋದನ್ನ ಕಲ್ತಿದ್ದು. ಒಂದು 3 ಡೇಸಲ್ಲೇ ವೀಲಿಂಗ್ ಮಾಡೋದು ಕಲ್ತ್ಬಿಟ್ಟೆ. ಆ ವಿಡಿಯೋ ನೋಡಿರ್ಬೋದು ಅನ್ಕೋತೀನಿ, ಆಲ್ಮೋಸ್ಟ್ ಒಂದಷ್ಟು ಜನ ನೋಡಿರ್ತೀರ. ಫಸ್ಟ್ ಟೈಮು ನಾನು ವಿತೌಟ್ ಸಪೋರ್ಟ್ ಇಲ್ಲದೆ ಮಾಡಿದಾಗ ವೀಲಿಂಗು ನಿಜವಾಗ್ಲೂ ಅಷ್ಟಾದರೂ ಮಾಡ್ತಾಯಿದ್ದೀನಿ ಅಂದರೆ ತುಂಬ ಖುಷಿಯಾಯಿತು. ಮತ್ತು ಇನ್ನು ರೈಟು ನೋಡಿದ್ರೆ ಅದು ಒಂದು ಫಿಸಿಯೋಥೆರಪಿಗೆ ಹೋಗುವಂಥ ಒಂದು ಪ್ಲೇಸ್ ಇದು. ಸೊ ಇಲ್ಲೆಲ್ಲ ಬಟ್ಟೆ ಒಣಗಾಕ್ತಾಯಿದ್ದೋ ನಾವು. ಬಟ್ ತುಂಬ ಚೇಂಜ್ ಆಗಿದೆ, ಬಟ್ ತುಂಬ ಕ್ಲೀನಾಗೂ ಇದೆ ಇವಾಗ. ಮೊದಲಿಗಿಂತ ತುಂಬ ಅಂದರೆ ತುಂಬ ಚೇಂಜಸ್ ಆಗಿತ್ತು ಇಲ್ಲಿ.
ನಾನು 2 ವರ್ಷದ ಹಿಂದೆ ಇದ್ದಂಥ ಒಂದು ಟ್ರೈನಿಂಗ್ ಸೆಂಟರಿಗೆ ಬಂದಿದ್ದೀನಿ. ಆ್ಯಕ್ಚುಲಿ ಇಲ್ಲಿ ಬಂದಾಗ ತುಂಬಾ ನೆನಪಾಗುತ್ತೆ. 2 ವರ್ಷದ ಹಿಂದೆ ಇಲ್ಲೇ ಇರ್ತಾ ಇದ್ದಿದ್ದು. ಏನಿಲ್ಲ ಅಂದ್ರೂ 4.5 ತಿಂಗಳು ಇಲ್ಲಿ ಸ್ಟೇ ಇದ್ದಿದ್ದು ನಾನು. ಬಟ್ ಈ ಜಾಗ ಎಲ್ಲ ನೋಡಿದಾಗ ಸಡನ್ಲಿ ನೆನಪಾಗ್ಬಿಡುತ್ತೆ. ನಿಜವಾಗ್ಲೂ ನೋಡಿ, ತುಂಬ ದಿನಗಳು ಇದ್ದು ಹೋದಂಥ ಜಾಗ ಯಾವತ್ತೂ ಮರೆಯೋಕ್ಕಾಗಲ್ಲ. ಸೊ ಅಂಥ ಜಾಗ ಇದು. ತುಂಬ ಖುಷಿ ಆಗ್ತಿದೆ ಒಂದು ಕಡೆ.
ಆ್ಯಕ್ಚುಲಿ ನಾನು ಫಸ್ಟ್ ಡೇ ಬಂದಾಗ ಇದೇ ರೂಮಲ್ಲಿ ಉಳ್ಕೊಂಡಿದ್ದಿದ್ದು. ಇಲ್ಲಿ ನಾವು ಬಟ್ಟೆ ಒಗೆಯುವಂಥ ಜಾಗ, ಇಲ್ಲೇ ಬಟ್ಟೆ ಒಗಿತಾ ಇದ್ದಿದ್ದು. ಇಲ್ಲಿ ಸ್ವಲ್ಪ ಎಲ್ಲ ಚೇಂಜಸ್ ಆಗಿದೆ. ಇದೊಂದು ಚೇಂಜಸ್ ಆಗಿದೆ, ಮತ್ತು ಇಲ್ಲೂ ಕೂಡ ಚೇಂಜಸ್ ಆಗಿದೆ. ಮತ್ತು ಬಟ್ಟೆ ಒಗೆಯೋ ತಾವು ಕೂಡ ಒಂದಷ್ಟು ಚೇಂಜಸ್ ಆಗಿದೆ. ಇಲ್ಲಿ ಇಷ್ಟು ನೀಟ್ನೆಸ್ ಆಗಿ ಇರ್ತಾ ಇರಲಿಲ್ಲ, ಬಟ್ ಇವಾಗ ಎಲ್ಲ ಕಡೆ ಚೆನ್ನಾಗಿ ಫೆಸಿಲಿಟಿ ಮಾಡಿದ್ದಾರೆ. ಆಮೇಲೆ ಪೇಂಟಿಂಗ್ ಎಲ್ಲ ಮಾಡಿದ್ದಾರೆ ನೋಡಿ, ಕಾಂಪೌಂಡ್ಗೆಲ್ಲ ಪೇಂಟಿಂಗ್ ಮಾಡಿದ್ದಾರೆ. ಅವಾಗೆಲ್ಲ ಪೇಂಟಿಂಗ್ ಏನೂ ಇರಲಿಲ್ಲ, ಬಟ್ ತುಂಬ ಚೆನ್ನಾಗಾಗಿದೆ ಇವಾಗ ಮೊದಲಿಗಿಂತ.
ಅಲ್ಲಿ ವಾಶ್ರೂಮ್ದೆಲ್ಲ ಫೆಸಿಲಿಟಿ ಚೆನ್ನಾಗಿದೆ. ಆಮೇಲೆ ನಾನು ಉಳ್ಕೊಂಡಿದ್ದು ಅಷ್ಟು ದಿನವೂ, ಬಟ್ ದೂರದಿಂದ ಓಡಾಡಬೇಕಾಗಿತ್ತು. ನನ್ನ ರೂಮ್ಗೂ ಇಲ್ಲಿಗೂ ಸ್ವಲ್ಪ ದೂರ ಆಗ್ತಾಯಿತ್ತು. ಬಟ್ ಎಲ್ಲ ಫೆಸಿಲಿಟಿ ತುಂಬ ಚೆನ್ನಾಗಿದೆ ಅಲ್ಲಿ. ಈ ಚೇರ್ನ ನಾನು ಯೂಸ್ ಮಾಡ್ತಾಯಿದ್ದೆ.
ಇಲ್ಲೆಲ್ಲ ಖಾಲಿ ಇತ್ತು ಜಾಗ. ಇಲ್ಲ ಹೋಗ್ಬಿಟ್ಟು ಬಟ್ಟೆ ಒಣಗಾಕ್ತಾ ಇದ್ದಿದ್ದು ಅಲ್ಲಿ. ಹಾಂ
ಮಂಜು ಮಂಜು.
ಹಾಂ ಮ್ಯಾಮ್ ಬರ್ಬೋದಾ?
ಇದು ಫಿಸಿಯೋಥೆರಪಿ ಹಾಲು. ಸೊ ಇಲ್ಲೇ ಎಕ್ಸಸೈಸ್ ಮಾಡ್ತಾಯಿದ್ದಿದ್ದು. ಬೆಳಗ್ಗೆ ಒಂದು 8 ಗಂಟೆಯಿಂದ 1 ಗಂಟೆವರೆಗೂ ಮಾಡಿಸೋರು, ತಿರ್ಗಿ 1 ಅವರ್ ಬಿಡೋರು, ಮತ್ತೆ ಸ್ಟಾರ್ಟ್ ಮಾಡ್ತಾಯಿದ್ರು ಸಾಯಂಕಾಲ ಗಂಟೆ ಬಿಡ್ತಾ ಇರಲಿಲ್ಲ.
ಇಲ್ಲೆಲ್ಲ ನೋಡ್ಕೊಂಡು ಹೋಗಕ್ಕೆ ಒಂಥರ ಖುಷಿ. ನಾನು ಯಾವ ಇದನ್ನ ತಗೋಬೇಕು, ಅದಕ್ಕೆ ಬಂದಿದ್ದೀನಿ. ಹಿಟ್ಟು ತಗೋಬೇಕು ಅದಕ್ಕೆ. ಇಲ್ಲ, ಇನ್ನೊಬ್ರು ದರ್ಶಿನಿ ಮ್ಯಾಮ್ ಅಂತ ಇದ್ದಾರೆ,
ಅವರು ಹೊರಗಡೆ ಹೋಗಿರ್ಬೇಕು.
ಇಲ್ಲ ಬರ್ತೀನಿ ಅಂತ ಹೇಳಿ ಅಷ್ಟರಲ್ಲಿ ಒಂದಿಷ್ಟು ವೀಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಬಂದೆ.
ಊಟ ಮಾಡಿದ್ರ?
ಊಟ ಮಾಡಿಲ್ಲ ಇನ್ನು. ಇದು ಊಟದ ಹಾಲು. ಇಲ್ಲೆಲ್ಲ ಕೈ ತೊಳಿತಾ ಇದ್ದಿದ್ದು. ಊಟದ ವೇಸ್ಟ್. ಅಡುಗೆ ಮನೆ. ಇಲ್ಲೆಲ್ಲ ಊಟ ಮಾಡಿದ್ದುಂಟು.
ಇಲ್ಲಿ ಎಲ್ಲ ಕಡೆ ಡೋರ್ ಇದೆ, ಎಲ್ಲಿ ಬೇಕಾದ್ರೂ ತೂರಿ ಬರ್ಬೋದು ವಾಪಸ್ಸು. ಇದು ಊಟದ ಹಾಲು. ಸೊ ನಾನು ಇವಾಗ ಬಂದಿದ್ದು ಅಲ್ಲಿಂದ. ಆ ಕಡೆ ಫಿಸಿಯೋಥೆರಪಿ ಹಾಲು. ಅಲ್ಲಿಂದ ಹಿಂಗೆ ಒಂದು ರೌಂಡು ಬಂದರೆ ಅಡುಗೆ ಮನೆ ಒಳಗಡೆ ಬರ್ಬೋದು. ಅಡುಗೆ ಮನೆಯಿಂದ ಇಲ್ಲೊಂದು ಎಂಟ್ರಿ, ಮತ್ತು ಇಲ್ಲಿಗೆ ಬಂದರೆ ಮತ್ತು ಎಕ್ಸಿಟ್ ಈ ಕಡೆಯಿಂದ. ಅಲ್ಲಿ ಪ್ಲೇ ಏರಿಯಾ ಬರುತ್ತೆ. ಆ್ಯಕ್ಚುಲಿ ಇಲ್ಲಿ ಬಂದು ಸ್ಟ್ಯಾಂಡಿಂಗ್ ಮಾಡ್ತಾಯಿದ್ದು. ತುಂಬ ವರ್ಷಗಳಾದ್ಮೇಲೆ ಬರ್ತಾ ಇದ್ದೀನಿ ಇಲ್ಲಿಗೆ, ಒಂಥರ ಖುಷಿ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಏನೇನೋ ಮಾಡಿಸಿದ್ದಾರೆ ಅವ್ರ ಕೈಲಿ. ಆ್ಯಕ್ಚುಲಿ ಇಲ್ಲಿ ಸ್ಟ್ಯಾಂಡಿಂಗ್ ಮಾಡ್ತಾ ಇದ್ದೆ ನಾನು ಕ್ಯಾಲಿಪರ್ ಹಾಕೊಂಡು. ಇನ್ನೊಬ್ರು ಬಂದ ಇದ್ರು ಇಲ್ವಾ ಅವರು? ನಿಮ್ಮ ಜೊತೆಯಲ್ಲಿ ಇದ್ರಲ್ಲ, ಎಲ್ಲಿದ್ದಾರೆ? ಇದು ಯಾರ್ದು ಬೈಕು? ಬೈಕು ಕಾಂತಂದ. ನಾವೆಲ್ಲ ನಿಂತ್ಕೊತಾ ಇದ್ವಪ್ಪ ಇವಾಗ ಎಲ್ಲ. ಇಲ್ಲಿ ಬೆಕ್ಕಿತ್ತಲ್ಲ, ಎಲ್ಲಿದೆ ಅದು ಬೆಕ್ಕು? ಇಲ್ಲೇ ಸಾಕಾಬಿಟ್ಟಿದ್ದೀರಾ? ಏಯ್ ಬಾಯ್ಲಿ ಸಿಬಿ, ಮರಿಗಳು ಬೇರೆ ಐತಲ್ಲ. ಹ್ಞೂ. ಮೊದ್ಲಿಗಿಂತ ಇವಾಗ ಚೆನ್ನಾಗಿ ಮಾಡಿದ್ದೀರಾ ಎಪಿಡಿನ. ಎಲ್ಲ ನಿಮ್ಮ ಕೈ ಚಳಕನೆ. ಎಲ್ಲ ಪೇಂಟಿಂಗ್ ಮಾಡಿ ಎಲ್ಲಾನು ನೀಟ್ ಮಾಡ್ಕೊಟ್ಟಿದ್ದಾರಾ? ಇಲ್ಲೂ ಎಲ್ಲ ಪೇಂಟಿಂಗ್ ಮಾಡಿದ್ದಾರಾ? ಏನೋ ಮೊದ್ಲಿಗಿಂತ ನಾವಿದ್ದಾಗಿಂತನೂ ಇವಾಗ ಚೆನ್ನಾಗಿದೆ ಇಲ್ಲಿ. ನೀವೇ ಎದುರ್ಕೊಳ್ಳೋದು. ಹೆಸರು ಕಾಳು ಸಾಂಬಾರ? ಯಾಕೆ ಇವರು ವಿಡಿಯೋದಲ್ಲಿ ಬರಕ್ಕೆ ಎದ್ರುಕೋತಾರೆ? ಈ ವಿಡಿಯೋದಲ್ಲಿ ಬರಕ್ಕೆ ಎದುರ್ಕೋತಾರೆ. ಏ, ನಾನು ಬೇರೆ ಚಾನಲ್ ಐತಪ್ಪ, ಇವಾಗ ಹೊಸ ಚಾನಲ್ ಮಾಡಿದ್ದೀನಿ. ಹಾಂ, ಸಾಕು ಬಿಡು, ಸಾಕು.
ಊಟ ಮಾಡಿದೆ, ಊಟ ಮಾಡಿದೆ, ಮುದ್ದೆ ಅನ್ನ ಸಾರು.
ಆ್ಯಕ್ಚುಲಿ ಇದೇ ನಮ್ಮ ರೂಮು.
ಇದ್ರೆ ಕರೀರಿ ಹಂಗೆ ಚಿಕ್ಕ ಟೈಮಲ್ಲಿ ಇದ್ರೆ ಕರೀರಿ.
Hi sir.
ಏನ್ರಿ ಬಂದ್ರಾ ನೀವು?
ಹಾಂ, ಬಂದಿದ್ದೆ. ಕಿಟ್ ಇಸ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ತುಂಬ ದಿನಗಳಾಗ್ಬಿಟ್ಟಿತ್ತು, ಈ ಕಡೆ ಬಂದಿರಲಿಲ್ಲ, ಹಾಗಾಗಿ ಬಂದೆ.
ಹ್ಮ್ ಹ್ಮ್ ಹ್ಮ್.
ನೀವು ಹೇಗಿದ್ದೀರಾ? ಹ್ಞೂ. ಇದು ಆಫೀಸ್ ರೂಮ್.
ಇವರಿಗೆ ಭಾಷೆ ಬರಲ್ಲ, ಆಮೇಲೆ ನಮ್ಮ ಭಾಷೆ ಅಂತೂ ಅರ್ಥನೂ ಆಗಲ್ಲ. ಮೂಕ ಭಾಷೆಯಲ್ಲಿ ಏನೋ ಒಂದು ಹೇಳ್ತಾರೆ.
ಹಾಂ, ಮುಗೀತು.
ಬಟ್ ನೋಡಿ, ಇಷ್ಟು ವರ್ಷ ಆದ್ರೂ ನನ್ನನ್ನಂತೂ ಚೆನ್ನಾಗಿ ನೆನ್ಪಿಟ್ಕೊಂಡಿದ್ದಾರೆ. ನೋಡಿ, ಒಬ್ಬೊಬ್ಬರು ಮನುಷ್ಯರು ಎಷ್ಟು ವರ್ಷ ಆದರೂ ನಮ್ಮನ್ನು ಮರೆಯಲ್ಲ ಅಂದರೆ ನಾವಲ್ಲಿ ಏನೋ ಒಂದು ಉಳಿಸ್ಕೊಂಡಿದ್ದೀವಿ ಅಂತ ಒಂದು ಪರ್ಫೆಕ್ಟ್ ಆಗುತ್ತೆ. ನಾನು ಯಾಕೆ ಇವತ್ತು ಈ ಪ್ಲೇಸ್ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ನೀವು ಕೇಳ್ಬೋದು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಿಜವಾಗ್ಲೂ ಆಕ್ಸಿಡೆಂಟ್ ಆದಮೇಲೆ ಲೈಫೇ ಮುಗೀತು ಅಂದ್ಕೊಳ್ಳೋ ಟೈಮಲ್ಲಿ 4 ವರ್ಷ ಬೆಡ್ ಮೇಲೆ ಮಲಗಿ ಜೀವನನೇ ಹಾಳೋಯ್ತು ಅಂತ ಅಂದ್ಕೊಬಿಟ್ಟಿದ್ದೆ. ಬಟ್ ಲಾಸ್ಟಲ್ಲಿ APD ಅಂತ ಒಂದು ಸಂಸ್ಥೆ ಇದೆ, ಇಂಡಿಪೆಂಡೆಂಟ್ ಆಗೋ ಥರ ಒಂದು ಲೈಫ್ ಲೀಡ್ ಮಾಡೋ ಥರ ಅವ್ರು ಕಲಿಸ್ತಾರೆ ಅಂತ ಎಲ್ಲೋ ಒಂದು ಕಡೆಯಿಂದ ಇನ್ಫಾರ್ಮೇಷನ್ ಸಿಗುತ್ತೆ. ನಾನು ಹೊರಟು ಬರ್ತೀನಿ. ಬಂದಾದಮೇಲೆ ನಿಜವಾಗ್ಲೂ 2 ದಿನ ನನ್ನ ಕೈಲಿ, 3ನೇ ದಿನಕ್ಕೆ ಹೋಗ್ಬಿಡೋಣ ವಾಪಸ್ಸು, ನನ್ನ ಕೈಲಿ ನನ್ನ ಕೆಲಸಗಳು ಮಾಡ್ಕೊಳ್ಳೋಕ್ಕೆ ಆಗ್ತಿಲ್ಲ, ನಿಜವಾಗ್ಲೂ ಸತ್ತೋಗ್ಬಿಡೋಣ, ಇರೋಕ್ಕಾಗಲ್ಲ ನನಗಿಲ್ಲಿ, ಯಾರೂ ಇಲ್ಲ ಅಂದರೆ ಒಬ್ಬರು ಸಪೋರ್ಟ್ ಇಲ್ಲ ಅಂದ್ರೆ ಬದುಕೋಕ್ಕೆ ಆಗಲ್ಲ ಅನ್ನೋದು ಒಂದು ನನ್ನ ಮೈಂಡ್ಸೆಟ್ಟು. ಯಾಕಂದರೆ ನಾನು ಬೆಡ್ ಹತ್ರನೇ ಬ್ರಷ್ಗೆ ಎಲ್ಲ ತಂದು ಕೊಡ್ತಾ ಇದ್ದಿದ್ದು, ಊಟ ತಿಂಡಿ ಎಲ್ಲ ಬೆಡ್ ಹತ್ರನೇ ಕೊಡ್ತಾ ಇದ್ದಿದ್ದು. ಹಂಗಿದ್ದೋಳು ನಾನು ಆ APDಗೆ ಹೋದ್ಮೇಲೆ ಇವತ್ತು ವಿತೌಟ್ ಸಪೋರ್ಟು ಒಂದು ಗ್ಲಾಸ್ ಕೂಡ ಯಾರೂ ನೀರು ಕೊಡದೇ ಇದ್ದರೂ ಬದುಕ್ತಾ ಇದ್ದೀನಿ ಅಂದರೆ ಯಾವ ಲೆವೆಲ್ಲಿಗೆ ನಾನು ಅಪ್ಡೇಟ್ ಆಗಿದ್ದೀನಿ ಅಂತ ನಿಮ್ಗೆ ಗೊತ್ತಾಗ್ತಾ ಇರುತ್ತೆ. ಚೆನ್ನಾಗಿದ್ದಾಗ ಜನರು ನನಗೆ ಜೀವನ ಅಂದರೆ ಏನು ಅಂತ ಕಲಿಸ್ಕೊಟ್ರು. ಆಕ್ಸಿಡೆಂಟ್ ಆದಮೇಲೆ ಈ ಸಂಸ್ಥೆ ಜೀವನ ಮಾಡೋದು ಹೆಂಗೆ ಅನ್ನೋದನ್ನ ಕಲಿಸ್ಕೊಟ್ಟಿದೆ. ಸೊ ಹಿಂಗಾಗಿ ಜೀವನ ನಡೀತಾ ಇದೆ. ಬಟ್ ಅದನ್ನು ಛಲ ಬಿಡದೆ ನಾನು ಮೈಂಡಿಗೆ ತಗೊಂಡಿದ್ದೀನಿ. ಇಷ್ಟೇ ಅಲ್ಲ ಜೀವನ, ಇನ್ನೂ ಮುಂದೆ ಇದೆ, ಆದಷ್ಟು ತಗೊಂಡೋಗೋಣ ನಾವು ಅಂತ ಹೇಳಿ ಹೋರಾಡ್ತಾ ಬದುಕ್ತಾ ಇದ್ದೀನಿ. ಇದೇ ನಿಜವಾದ ಜೀವನ ನಮ್ಮದು. ಈ ವಿಡಿಯೋ ನೋಡಿದ ಮೇಲೆ ನಿಮಗೆಲ್ಲ ಏನು ಅನ್ನಿಸ್ತು ಅಂತ ಒಂದು ಕಮೆಂಟ್ ಮುಖಾಂತರ ತಿಳಿಸಿ. ಯಾಕಂದರೆ ನಿಮ್ಮ ಒಂದೊಂದು ಕಮೆಂಟ್ ಕೂಡ ನನಗೆ ಮೋಟಿವೇಶ್ನಲ್ ಆಗಿರುತ್ತೆ. ಸೊ ನಿಮ್ಮ ಪ್ರತಿ ಕಮೆಂಟು, ಲೈಕು ಎಲ್ಲ ಕೂಡ ಆ್ಯಡ್ ಆಗುತ್ತೆ ನನಗೆ. ಸೊ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಿರೋರಿಗೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ ವೀಡಿಯೋ ನೋಡಿ ಅಂತ ಹೇಳ್ತೀನಿ. ಸೊ ಏನೋ ಒಂದು ಲೈಫಲ್ಲಿ ಸಾಧನೆ ಅಂತೂ ಮಾಡ್ತಾನೆ ಇರಬೇಕು. ಅದು ಚೆನ್ನಾಗಿದ್ದರೂ ಮಾಡಬೇಕಾಗುತ್ತೆ, ಕೈಕಾಲು ಇದ್ದರೂ ಇಲ್ಲದೇ ಇದ್ದರೂ ಎಲ್ಲ ಥರದವರು ಒಂದೊಂದು ಥರ ಲೈಫಲ್ಲಿ ಜೀವನ ಮಾಡ್ಕೊಂಡು ಸಾಧನೆ ಮಾಡೋರೇ ಆಗಿರ್ತಾರೆ. ಸೊ ಅದರಲ್ಲಿ ಈ ಥರನೂ ಒಂದು ಸಾಧನೆ ಅಂತ ಹೇಳ್ಕೊಬೋದು.